ಇವತ್ತು Wednesday ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಶಾಪಿಂಗ್ ಹೋಗ್ಬೇಕಾಯ್ತು. ಆದ್ಯನೂ ಕರ್ಕೊಂಬಂದು ಸ್ಕೂಲಿಂದ ಅವಳಿಗೂ ಕೂಡ ಊಟ ಮಾಡಿಸಿದ್ದಾಯ್ತು. ಹಸ್ಬೆಂಡ್ ಕೂಡ ಬಂದಿದ್ರು ಅಷ್ಟರಲ್ಲಿ, ಅವರು ಊಟ ಮಾಡ್ಕೊಂಡು ಈಗ ಸ್ವಲ್ಪ ಶಾಪಿಂಗ್ ಹೋಗ್ಬೇಕು, ಹಾಗಾಗಿ ಹೊರಡ್ತಾ ಇದ್ದೀವಿ. ಸೊ ಈಗ ನಮ್ಮ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಸೋನು ಹೋಗ್ತಾ ಇರೋದು?
ನಾವು ಶಾಪಿಂಗ್,
ಏನಕ್ಕೆ?
ಬಟ್ಟೆ ತಗೊಳಕ್ಕೆ, ಸ್ಕೂಲ್ದು ಶೂ ತಗೊಳಕ್ಕೆ, ಬ್ಲಾಕ್ ಶೂ.
ಸ್ಕೂಲ್. Because ಇಷ್ಟು ದಿನದಿಂದ ಯೂನಿಫಾರ್ಮ್ ಕೊಟ್ಟಿರಲಿಲ್ಲ, ನೆನ್ನೆ ಕೊಟ್ಟರು. ಸೊ ವೈಟ್ ಶೂ ಆಲ್ರೆಡಿ ಇದೆ ಇವಳ ಹತ್ರ. ಪ್ರೀವಿಯಸ್ ಸ್ಕೂಲಲ್ಲಿ ಬ್ಲೂ ಶೂ ಇತ್ತು, ಈಗ ಬ್ಲ್ಯಾಕ್ ಶೂಸ್ ಬೇಕು, ಹಾಗಾಗಿ ತಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಅದು ಇದೆಯಾ ಇಲ್ವಾ ಗೊತ್ತಿಲ್ಲ. ಹಾಗೆ ಸ್ವಲ್ಪ ಇವಳಿಗೆ ಪರ್ಚೇಸ್ ಮಾಡ್ಬೇಕಿತ್ತು, ಬಟ್ಟೆ ಎಲ್ಲ ತಗೊಬೇಕು. ಎಲ್ಲ ಚಿಕ್ಕದಾಗ್ಬಿಟ್ಟಿದೆ, ಟೀ ಶರ್ಟ್ಸ್ ಆಗಿರ್ಬೋದು ಮತ್ತೆ ಪ್ಯಾಂಟ್ ಎಲ್ಲ. ಹಾಗಾಗಿ ಸ್ವಲ್ಪ ಪರ್ಚೇಸಿಂಗ್ ಮಾಡಿ ತುಂಬಾನೇ ದಿನ ಆಗಿತ್ತು. ಹಾಗಾಗಿ ಆದ್ಯನೂ ಕರ್ಕೊಂಡು ಹೋಗೋಣ, ನಾನು ಹಸ್ಬೆಂಡ್ ಇಬ್ಬರೇ ಹೋಗೋಣ ಅನ್ಕೊಂಡ್ವಿ. ಸರಿ, ಅವಳು ಸ್ಕೂಲಿಂದ, ಅವಳಿಗೂ ಬೋರ್ ಅಲ್ಲ, ಸ್ಕೂಲಿಂದ ಬಂದ್ಮೇಲೆ ಮೂರು ಜನ ಒಟ್ಟಿಗೆ ಹೋಗೋಣ ಅಂತ ಈಗ ಹೊರಟಿದೀವಿ. ಅಲ್ಲ ಚಿನ್ನ?
ಹೌದು.
ನೋಡಿ, ಆದ್ಯದ ಔಟ್ಫಿಟ್ ಇವತ್ತು. ಕೆಮ್ಮು, ಕೋಲ್ಡ್ ಕೆಮ್ಮಂತೂ ಹೋಗೋದೇ ಇಲ್ಲ, ವೆದರ್ ಕೂಡ ಹಾಗೆ ಇದೆ. ಸೊ ಎಷ್ಟು ದಿನದಿಂದ ಸಿರಪ್ ಹಾಕ್ತಾನೆ ಇದ್ದೀನಿ, ಕೆಮ್ಮೆ ವಾಸಿ ಆಗಿಲ್ಲ ಫ್ರೆಂಡ್ಸ್.
ಸೊ ಒನ್ ವೀಕಿಂದ ಆಲ್ಮೋಸ್ಟ್ ನಾನು ಸಿರಪ್ ಹಾಕ್ತಾನೇ ಇದ್ದೀನಿ, ಕೆಮ್ಮು ವಾಸಿನೇ ಆಗಿಲ್ಲ. ಹಾಟ್ ವಾಟರ್ ಕೂಡ ಕೊಡ್ತಾನೇ ಇದ್ದೀನಿ ಅವಳಿಗೆ. ಸೊ ವೆದರ್ ಕೂಡ ಹಾಗೇ ಇದೆ, ಹಾಗಾಗಿ ಬೇಗ ವಾಸಿ ಆಗ್ತಿಲ್ಲ. ಸೊ ನೋಡಿ, ಇದು ಹೆಬ್ಬಾಳ ಫ್ಲೇವರು, ಫುಲ್ಲು ಮೋಡ ಮುಚ್ಕೊಂಡಿದೆ. ಸೊ ನಾವು ಬರೋಷ್ಟರಲ್ಲಿ ಜೋರಾಗಿ ಮಳೆ ಬರುತ್ತೆ ಅಂದ್ಕೊತೀನಿ. ಈ ಹೆಬ್ಬಾಳ ಫ್ಲೈಓವರಲ್ಲಂತೂ ಟ್ರಾಫಿಕ್ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ. ಅದರಲ್ಲೂ ಬೆಳಗ್ಗೆ ಟೈಮು ಬಂದುಬಿಟ್ರೆ ಒಂದು ಏಯ್ಟ್ ತರ್ಟಿ ನೈನ್ ಓ ಕ್ಲಾಕಿಗೆ ತುಂಬಾ traffic struggle. So half an hour ಮುಕ್ಕಾಲು ಅವರೇ ತೊಗೊಂಡ್ಬಿಡುತ್ತೆ ಫ್ಲೈಓವರಿಂದ ಹೆಬ್ಬಾಳ ರೀಚ್ ಆಗೋಷ್ಟರಲ್ಲಿ. ಸೊ ಅದೇನೋ ತರಲೆ ಮಾಡ್ಕೊಂಡಿದ್ಲು, ಏನೇನೋ ಹೇಳ್ತಿದ್ಲು, ಹಾಗಾಗಿ ಅವಳ ಮಾತು ಕೇಳ್ತಿದ್ದೆ ನಾನು. ಸೊ ಇನ್ನು ವೆಂಕಟೇಶ್ವರಗೆ ರೀಚ್ ಆದ್ವಿ.
ರೀಚ್ ಆದ್ವಿ ಅಲ್ಲ ಚಿನ್ನಿ? ಇಲ್ಲಿ ಇಲ್ಲಿ ನೋಡು,
ಹಸ್ಬೆಂಡು ಆಟೋ ಪಾರ್ಕಿಂಗ್ ಮಾಡೋಕ್ಕೆ ಹೋದರು, ಹಾಗಾಗಿ ನಾವು ಅವ್ರು ಬರೋ ತನಕ ವೆಯ್ಟ್ ಮಾಡ್ತಾಯಿದ್ದೀವಿ ಆಚೆ. ಸೊ ಇನ್ನು ಅವರು ಪಾರ್ಕ್ ಮಾಡಿ ಬಂದರು.
ಹೋಗ್ತಾ ಇದೀವಿ ಇವಾಗ.
ಈಗ ಫಸ್ಟು ಶೂ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಆಲ್ರೆಡಿ ವಾಯ್ಸ್ ಓವರ್ ಕೊಟ್ಟಿದ್ದೆ, ಬಟ್ ಅಲ್ಲಿ ಸಾಂಗ್ಸ್ ಹಾಕಿದ್ರು, ಕಾಪಿರೈಟ್ ಆಗುತ್ತೆ ಅಂತ ನಾನು ಮತ್ತೆ ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದೀನಿ. ಸೊ ನೋಡಿ, ಎಷ್ಟೊಂದು ವೆರೈಟಿ ಆಫ್ ಸ್ಲಿಪ್ಪರ್ ಇದೆ.
ಅವೇ ಇದಾವಲ್ಲ,
ಅದೇ ಚಿಕ್ಕವಳಿರ್ಬೇಕಾದ್ರೆ ನಮ್ಗೆ ಚಿಕ್ಕದು ಶೂಸ್ ಅಷ್ಟು ಸಿಗಲಿಲ್ಲ.
ಬೇಡ
ಸೊ ಅವಳ ಸೈಜೇ ಸಿಗಲಿಲ್ಲ. ಈಗ ಎಷ್ಟೊಂದು ಶೂ ಇದೆ ನೋಡಿ ಮಕ್ಕಳದು. ಅಂದರೆ ಹುಟ್ಟಿರೋ ಮಗುವಿಂದ ಹಿಡಿದು ಸೊ ಆಲ್ಮೋಸ್ಟ್ ಒಂದು ಒನ್ ಆರ್ ಟೂ ಇಯರ್ಸ್ ಮಕ್ಕಳ ತನಕ ತುಂಬಾ ವೆರೈಟಿ ಇದೆ.
ಡ್ಯಾನ್ಸ್ ಮಾಡು. ಎಲ್ಲಿಗೆ ಹೋಗ್ತಿದ್ಯಾ?
So five years six years ಮಕ್ಕಳದ್ದು ಅಷ್ಟು ವೆರೈಟಿ ಕಡಿಮೆ. ಆ್ಯಕ್ಚುಲಿ ಇವಳಿಗೆ ಸ್ಕೂಲ್ ಶೂ ಬ್ಲ್ಯಾಕ್ ಬೇಕಾಗಿತ್ತು, ಅದನ್ನೇ ನಾವು ಹುಡ್ಕೋಣ ಅಂತ ಹೋದ್ವಿ, ಬಟ್ ಇರಲಿಲ್ಲ. ಸೊ ಎಲ್ಲ ಚಿಕ್ಕ ಮಕ್ಳ ಕಲೆಕ್ಷನ್ಸೇ ಜಾಸ್ತಿ ಇತ್ತು, ಹಾಗಾಗಿ ಹೊರಗಡೆ ತೊಗೊಳೋಣ ಅಂತ ಹೇಳ್ಬಿಟ್ಟು ಡ್ರೆಸ್ ತೊಗೊಳಕ್ಕೆ ಹೊರಟ್ವಿ.
ನೋಡಿ ಅದೇ ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ ಹಾಡು ಹಾಕಿದ್ರು.
ಸೊ ಅಲ್ಲಿ ಕನ್ನಡ ಸಾಂಗ್ ಹಾಕಿದ್ರಲ್ಲ, ಆದ್ಯ ಅದಕ್ಕೆ ಡ್ಯಾನ್ಸ್ ಕೂಡ ಮಾಡ್ತಿದ್ದಾಳೆ. ಸೊ ನಾನು ಸಾಂಗ್ ಇಲ್ಲಿ ಕಾಪಿರೈಟ್ ಆಗುತ್ತೆ ಅಂತ ನಾನು ರಿಮೂವ್ ಮಾಡಿದ್ದೀನಿ ಸಾಂಗ್ನ, ಹಾಗಾಗಿ ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದೀನಿ. ಸೊ ತುಂಬಾ ಎಂಜಾಯ್ ಮಾಡಿ ಡ್ಯಾನ್ಸ್ ಮಾಡ್ತಿದ್ಲು, ಹಾಗಾಗಿ ನಾನು ರೆಕಾರ್ಡ್ ಮಾಡಿಕೊಂಡೆ ಸ್ವಲ್ಪ ಕ್ಯಾಪ್ಷನ್ಸು. ಅದಾದಮೇಲೆ ಆದಿಂಗೆ ಡ್ರೆಸ್ಸಸ್ ಸೆಲೆಕ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸೊ ಅವಳೇ ಕ್ಯಾಪ್ಚರ್ ಮಾಡಿರೋದು, because husband ಒಂದು ಕಡೆ ನೋಡ್ತಿದ್ರು, ನಾನು ಒಂದು ಕಡೆ ಕಲೆಕ್ಷನ್ಸ್ ಸೆಲೆಕ್ಟ್ ಮಾಡ್ತಿದ್ದೆ. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಡು ಕಂದ ಅಂದೆ, ಅವಳೇ ಕ್ಯಾಪ್ಚರ್ ಮಾಡಿದ್ದಾಳೆ. ಸ್ವಲ್ಪ ಚೆನ್ನಾಗೇ ಕ್ಯಾಪ್ಚರ್ ಮಾಡಿದ್ದಾಳೆ, ಹಸ್ಬೆಂಡ್ಗಿಂತ ಬೆಟರ್ ಅಂತ ನಾನು ಹಸ್ಬೆಂಡ್ಗೂ ಕೂಡ ಹೇಳಿದೆ. ಅವ್ರಿಗೆ ಫೋಟೋ ಒಂದು ತೆಗಿ ಅಂದರೆ ತೆಗಿಯೋಕ್ಕೂ ಬರೋಲ್ಲ, ಈವನ್ ವೀಡಿಯೋ ಕೂಡ ಕ್ಯಾಪ್ಚರ್ ಮಾಡೋಕ್ಕೆ ಬರೋಲ್ಲ. ನೋಡಿ, ನಾನು ನೋಡ್ತಾ ಇರೋ ಡ್ರೆಸ್ ತುಂಬಾ ಇಷ್ಟ ಆಯ್ತು ನನಗೆ, ಮಿಡ್ಡಿ ಸ್ಕರ್ಟು. ಬಟ್ ಅದು ಏಜ್ ಬಂದು ಒನ್ ಟು ಟೂ, ಬಟ್ ಅದು ಲೇಬಲಲ್ಲಿ ಸಿಕ್ಸ್ ಟು ಸೆವೆನ್ ಹಾಕಿದ್ರು, ಬಟ್ ಅದರಲ್ಲಿ ನೋಡಿದ್ರೆ ಒನ್ ಟು ಟೂ ಇತ್ತು. ಸೊ ಬೇಜಾರಾಯಿತು.
ಸೊ ಬಟ್ಟೆ ಈಗ ಫೈವ್ ಮಾತ್ರ ಎಂಟ್ರಿ ಮಾಡಿ ಕೊಟ್ಟರು, ಹಾಗಾಗಿ ಇಲ್ಲಿ ತಗ್ಲಾಕ್ತಾ ಇದ್ದೀನಿ, ಕೆಳಗಡೆ ಹಾಕಿದ್ರೆ ಬೈತಾರೆ ಅಂತ. ಸೊ ಒನ್ ಬೈ ಒನ್ ಈಗ ಆದ್ಯನ್ಗೆ ವೇರ್ ಮಾಡಿ ನೋಡಬೇಕು ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಸೈಜೆಲ್ಲ.
ಆ್ಯಕ್ಚುಲಿ ನಾನು ಸೆವೆನ್ ಸೆಲೆಕ್ಟ್ ಮಾಡಿದ್ದೆ, ಅವ್ರು ಫೈವ್ ಮಾತ್ರ ಎಂಟ್ರಿ ಮಾಡಿ ಫೈವ್ ಕೊಡ್ತಾರೆ. ಸೊ ಅದರಲ್ಲಿ ರಿಜೆಕ್ಟ್ ಆದರೆ ಮತ್ತೆ ಸೆಲೆ ನಾವು ವೇರ್ ಮಾಡಿ ವಾಪಸ್ ಕೊಟ್ಟರೆ ಅದೆರಡು ಏನು ಬ್ಯಾಕೆ ಉಳ್ದಿತ್ತಲ್ಲ ಅದು ಕೊಡ್ತಾರೆ.
ಕಟ್ ಮಾಡಿ
ಸೊ ಆ ಥರ ರೂಲ್ಸ್ ಇದೆ ಅಲ್ಲಿ. ಒನ್ ಬೈ ಒನ್ ವೇರ್ ಮಾಡಿ ನೋಡ್ತಿದ್ದೀನಿ.
ಇದೊಂದು ಟ್ರಯಲ್ ನೋಡಿದೆ,
ನೋಡಿ, ಇದಂತೂ ಇವಳು ಆದ್ಯ ತುಂಬಾ ಇಷ್ಟಪಟ್ಲು, because ಅದರಲ್ಲಿ ಬೊಂಬೆ ಸ್ಟಾರ್ಸ್ ಎಲ್ಲ ಇದೆಯಲ್ಲ, ಬೇಕೇ ಬೇಕು ಅಂತ ಆಟ ಮಾಡಿದ್ಲು.
ಒಂದು ಇದು ಸೆಕೆಂಡ್ ಒನ್.
ಸೆಕೆಂಡ್ ಒನ್ ಇದು, ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಸೊ ಇನ್ನು ಉಳಿದಿರೋದೆಲ್ಲ ಪ್ಲೀಸ್ ಕೊನೆವರೆಗೂ ನೋಡಿ, ನಾನು ಮನೆಗೆ ಹೋದ್ಮೇಲೆ ನಾನು ತೋರಿಸ್ತೀನಿ ಏನೇನು ತೊಗೊಂಡೆ ಅಂತ. ಸೊ ಅದಾದಮೇಲೆ ಬಿಲ್ಲಿಂಗ್ ಕೂಡ ಮಾಡಿಸ್ತಿದ್ದೀವಿ. ಬಿಲ್ಲಿಂಗ್ ಮಾಡಿಸಿ ಸೊ ಇನ್ನು ಮನೆಗೆ ರೀಚ್ ಆದ್ವಿ. ಸರಿ, ತಿಂಡಿ ಏನೂ ಇರಲಿಲ್ಲ ಆದಿನ್ಗೆ, ಹಾಗಾಗಿ ಬ್ರೆಡ್ಡು ಎಲ್ಲ ಖಾಲಿಯಾಗಿತ್ತು ಅಂತ ಹೇಳಿಬಿಟ್ಟು ಹಸ್ಬೆಂಡು ಬ್ರೆಡ್ಡು ಮತ್ತು ರಸ್ಕು, ಮಿಚ್ಚರು, ಕ್ರೀಮ್ ಬನ್ ಎಲ್ಲ ತೊಗೊಂಬರಕ್ಕಂತ ಹೋದರು. ಸೊ ನಾವಂತೂ ವೆಯ್ಟ್ ಮಾಡ್ತಾಯಿದ್ವಿ ಆಟೋದಲ್ಲೇ.
ನೋಡಿ, ಆಟ ಮಾಡಿದೆ, ಆಟ ಸಾಮಾನು ತರ್ಸ್ಕೊಂಡು ಮನೇಲಿ ಎಷ್ಟೊಂದು ಆಟ ಸಾಮಾನು ಇದೆ, ಅದ್ರಲ್ಲೆಲ್ಲ ಆಡಕ್ಕವ್ರಲ್ವಾ?
ಅದಾದಮೇಲೆ ಕ್ರೀಮ್ ಬನ್ ತೊಗೊಂಬಂದಿದ್ರಲ್ಲ, ನಾನು ಹಸ್ಬೆಂಡ್ ತಿಂತಾಯಿದ್ವಿ. ಸೊ ಇವಳಿಗೆ ಕೆಮ್ಮಿತ್ತು ಅಂತ ಕೊಟ್ಟಿಲ್ಲ. ಸರಿ ತಿನ್ನು ಅಂದರೆ ಬೇಡ, ಅಲ್ಲೇ ಆಟೋ ನಿಲ್ಸಿದ್ರಲ್ಲ ಅಲ್ಲೇ ಪಕ್ಕದಲ್ಲಿ ಫ್ಯಾನ್ಸಿ ಸ್ಟೋರ್ ಇತ್ತು, ಅಲ್ಲಿ ಆಟ ಸಾಮಾನು ನೋಡ್ಬಿಟ್ಟಿದ್ದಾಳೆ.
ತೋರ್ಸು ಈ ಕಡೆ ಕ್ಯಾಮ್ರಾಗ್ ತೋರ್ಸು. ಅಲ್ಲಪ್ಪ, ಇದಕ್ ತೋರ್ಸು ಕ್ಯಾಮ್ರಾಗೆ, ಆಟ ಸಾಮಾನು ಎಲ್ಲಾರು ನೋಡ್ಲಿ.
ಅಂದರೆ ಅಡುಗೆ ಮಾಡೋದು, ಗ್ಲಾಸು, ಕುಕ್ಕರ್ ಎಲ್ಲ ಸೆಟ್ ಆಫ್ ಕಿಚನ್ ಐಟಮ್ ಬರುತ್ತಲ್ಲ, ಕಿಚನ್ ಸೆಟ್, ಅದು ನೋಡಿಬಿಟ್ಲು.
ನೋಡಿ, ತಿನ್ನೋ ಐಟಮ್ ಏನು ಕೇಳಲ್ಲ ಅವಳು.
ಸೊ ಅದು ಕೊಡ್ಸೋ ತನಕ ಹಠ ಮಾಡೋದೆ ಮಾಡೋದು, ಕೊಡ್ಸೋ ತನಕ ಬಿಟ್ಟಿಲ್ಲ.
ಈಗ ಈ ತರ ಎಷ್ಟೊಂದಿದೆ ಮನೇಲಿ ಬ್ಯಾಗ್ ಗಟ್ಲೆ ಯೂಸ್ ಮಾಡಲ್ಲ, ಎಲ್ಲ ಹಾಳು ಮಾಡಿ ಇಕ್ಕೋದು
ಸರಿ ಅಂದ್ಬಿಟ್ಟು ಅವರಪ್ಪ ಹಂಡ್ರೆಡ್ ರುಪೀಸ್ ಕೊಟ್ಟು ಕೊಡಿಸಿದ್ರು.
ಬ್ಯಾಡ್ರಲ್ಲಿ.
ಸೊ ಅದಾದಮೇಲೆ ಎಗ್ಗು ಕೂಡ ಖಾಲಿಯಾಗಿತ್ತು, ಹಾಗಾಗಿ ಎಗ್ ಸ್ಟೇಷನ್ಗೆ ಹೋಗಿ ಎಗ್ಗು ಕೂಡ ತೊಗೊಂಬಂದ್ವಿ.
ಓಹೋ, ನನಗೆ ರಶ್ಮಿ ಇದ್ದಾಳಲ್ಲ ಇನ್ಸ್ಟಾಗ್ರಾಮ್ ಅವಳು, ಗೊತ್ತಾ ರಶ್ಮಿ?
ಸೊ ಆರು ಎಗ್ಗಿಗೆ ಮೂವತ್ತ ಎಂಟು ರೂಪಾಯಿ ಆಗಿಬಿಟ್ಟಿತ್ತು.
ಟ್ವಿನ್ಸ್ ಮಕ್ಳಿದಾರೆ ನೋಡಿ, ರೀಲ್ಸ್ ಗಳೆಲ್ಲ ಮಾಡಲ್ವಾ?
ಸೊ ತರ್ಟೀನೇನೋ ತೊಗೊಂಬಂದರು ಏಯ್ಟಿ ರುಪೀಸ್ ಕೊಟ್ಟು.
ನಮ್ಮಮ್ಮ ಸೂಪರ್ ಸ್ಟಾರ್ಗೆಲ್ಲ ಬಂದಿದ್ಲಲ್ಲ.
ಸೊ ಒನ್ ಟೈಮ್ ನಾವು ಆ ಕಡೆ ಹೋದಾಗ ಇಲ್ಲಿ ಹೋಲ್ಸೇಲ್ ಮಾಡ್ತಾರೆ, ಸೊ ಬಂಡಲ್ ತೊಗೊಂಬಂದ್ಬಿಡ್ತೀವಿ. ಇನ್ನು ಗ್ಯಾಸ್ ಖಾಲಿಯಾಗಿತ್ತು ಆಟೋದು, ಹಾಗಾಗಿ ಗ್ಯಾಸ್ ಹಾಕ್ಸೋಕೆ ಹೋಗಿದ್ವಿ. ಸೊ ಅವರು ಗ್ಯಾಸ್ ಹಾಕ್ಸ್ತಾಯಿದ್ರು, ನನ್ನ ಕಣ್ಣಿಗೆ ಅಲ್ಲಿ ನುಗ್ಗೆ ಸೊಪ್ಪು ಕಾಣ್ತು. ಹಾಗಾಗಿ ಹಸ್ಬೆಂಡ್ಗೆ ಹೇಳ್ದೆ, ಸೊ ಕಿತ್ಕೊಂಬನ್ನಿ ಅಂತ. ಅವ್ರು ಕಿತ್ಕೊಂಬಂದಿಲ್ಲ, ಪಾಪ ಅಲ್ಲಿರೋ ಕೆಲಸ ಮಾಡೋ ಹುಡುಗಿನೇ ಕಿತ್ಕೊಂಬಂದು ಕೊಟ್ಟರು.
ಇಲ್ಲ ಪಾಪ ಹುಡುಗಿ ಇರಾಕ ಕಿತ್ಕೊಂಬಂದ್ ಕೊಡ್ತೀನಿ ಅಂತ ಕೊಟ್ಲು ನೋಡಿ, ಎಷ್ಟು ಫ್ರೆಶ್ ಆಗಿದೆ. ನನ್ ನುಗ್ಗೆ ಸೊಪ್ಪು ಅಂದ್ರೆ ತುಂಬಾನೇ ಇಷ್ಟ ಅದ್ರ ಪಲ್ಯ. ಇವ್ರು ತಿನ್ನಲ್ಲ, ಸೊ ನನ್ಗೆ ಆ ತಿನ್ಗೆ ಇಬ್ರಿಗೆ ಸಾಕು, ಮಸ್ತ್ ಆಗ್ಬಿಡುತ್ತೆ ಇಬ್ರಿಗೆ.
ಸೊ ಅಂತೂ ಇಂತೂ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈಗ ಕಾಫಿ ಮಾಡಿ ಹಸ್ಬೆಂಡ್ ಕೂಡ ಕೊಟ್ಟೆ, ನಾನು ಕೂಡ ಕುಡಿದೆ. ಹಸ್ಬೆಂಡ್ ಡ್ಯೂಟಿಗೆ ಹೊರಟರು. ಸೊ ಇವತ್ತು ಏನೇನು ಶಾಪಿಂಗ್ ಮಾಡಿದೆ, ಯಾ ಎಷ್ಟು ಬಟ್ಟೆ ತೊಗೊಂಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Because ಆ ಟ್ರಯಲ್ ರೂಮಲ್ಲಿ ಆಲ್ರೆಡಿ ನಾನು ಒಂದು ಎರಡು ಮೂರು ಡ್ರೆಸ್ ತೋರಿಸಿದ್ದೀನಿ, ಎಲ್ಲ ತೋರ್ಸೋಕ್ಕಾಗಲಿಲ್ಲ because ತುಂಬ ರಶ್ ಇತ್ತು ಇವತ್ತು. ಅಷ್ಟು ಬೇಗ ಬೇಗ ಹಾಕಿ ಅಷ್ಟು ಟ್ರಯಲ್ ನೋಡೋಷ್ಟರಲ್ಲಿ ಸಾಕಾಯಿತು. ಹಾಗಾಗಿ ಎಲ್ಲನೂ ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಯೂಸ್ಫುಲ್ ಅನಿಸಿದ್ರೆ ಹೋಗಿ ನೀವು ಕೂಡ ಬೈ ಮಾಡಿ. ವೆಂಕಟೇಶ್ವರದಲ್ಲಿ ನಾನು ತೊಗೊಂಡಿದ್ದು. ಇಲ್ಲಿ ನಮ್ಮ ಮನೆ ಹತ್ರ ಜಕ್ಕೂರಿದೆ, ಸೊ ಅಲ್ಲಿ ವೆಂಕಟೇಶ್ವರ ಟೆಕ್ಸ್ಟೈಲ್ಸ್ ಇದೆ, ಅಲ್ಲಿ ತೊಗೊಂಡಿದ್ದು. ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿತ್ತು ಇವತ್ತು. ನಾನೊಂದು ಐದು ಜೊತೆ ತೊಗೊಳೋಣ ಅಂತ ಹೋಗಿದ್ದೆ. ಸೊ ನೋಡ್ತಾ ಇದ್ದರೆ ಎಲ್ಲನೂ ತುಂಬಾ ಇಷ್ಟ ಆಯಿತು ನನಗೆ. ಹಾಗಾಗಿ ಒಂದು ಏಳು ಜೊತೆ ತೊಗೊಂಡೆ ಆದ್ಯನಿಗೆ. ಸೊ because ಅವಳೆಲ್ಲ ತುಂಬ ಬ ಬೆಳೀತಾ ಬೆಳೀತಾ ಲೆಂತ್ ಜಾಸ್ತಿ ಬೆಳೀತಾ ಇದ್ದಾಳೆ. ಇವತ್ತು ತೊ ಈ ಮಂತ್ ತೊಗೊಂಡ್ರೆ ನೆಕ್ಸ್ಟ್ ಮಂತ್ ಪ್ಯಾಂಟ್ ಅಷ್ಟು ತುಂಡಾಗಿರುತ್ತೆ. ಟೀ ಶರ್ಟ್ಸ್ ಹೆಂಗೋ ಹಾಕ್ಬೋದು, ಅಟ್ಲೀಸ್ಟ್ ಮೇಲಕ್ಕಾದರೆ ಕ್ರಾಪ್ ಟಾಪ್ ಥರ ಯೂಸ್ ಮಾಡೋದು. ಬಟ್ ಪ್ಯಾಂಟ್ಗಳಂತೂ ತ್ರೀ ಫೋರ್ ಥರ ಆಗ್ಬಿಟ್ಟಿದ್ದಾವೆ ತೊಗೊಂಡಿರೋದೆಲ್ಲ. ಅಷ್ಟು ಹೈಟ್ ಬೆಳೀತಾ ಇದ್ದಾಳೆ ಆದ್ಯ. ಸೊ ನೋಡಿ, ಇದೊಂದು ತೊಗೊಂಡೆ ಫಸ್ಟ್ ಔಟ್ಫಿಟ್ ಇದು. ಅಯ್ಯೋ, ಹಿಂದೆ ಅನಿಸುತ್ತೆ ನೋಡಿ, ಇದು ಮುಂದೆ. ಸೊ ಈ ಥರ ಇದೆ ಫಸ್ಟ್ ಔಟ್ಫಿಟ್. ಇದೊಂಥರ ಚಡ್ಡಿ ಥರ ಬಂದಿದೆ ಕೆಳಗಡೆ. ಇದೆಲ್ಲ ಸಮ್ಮರ್ಗೆ ಸರಿ ಅನಿಸುತ್ತೆ. ಸಮ್ಮರ್ಗೆ, ಈಗ ಚಳಿಗಾಲಕ್ಕೆ ಇದೇನು ಅಷ್ಟು ಕಂಫರ್ಟೇಬಲ್ ಅನಿಸಲ್ಲ, ಬಟ್ ಸಮ್ಮರ್ಗೆ ಚೆನ್ನಾಗಿರುತ್ತೆ ಇದು. ಬೀಚು ಅಲ್ಲೆಲ್ಲ ಹಾಕೊಂಡು ಹೋಗೋಕೆ ಚೆನ್ನಾಗಿರುತ್ತೆ. ಸೊ ಇದು ಬಂದು ಪ್ರೈಸು, ಆ್ಯಕ್ಚುಲ್ ಪ್ರೈಸ್ ಇದು ಫೈವ್ ನೈಂಟಿ ನೈನ್ ಇದೆ. ಬಟ್ ವೆಂಕಟೇಶ್ವರ ಟೆಕ್ಸ್ಟೈಲಲ್ಲಿ ಒನ್ ನೈಂಟಿ ನೈನ್ ಇದೆ. ಡ್ಯಾಂಗ್ರಿ ಡ್ರೆಸ್ ಅಂತ ಇದು, ಡ್ಯಾಂಗ್ರಿ ಒನ್ ನೈಂಟಿ ನೈನ್ ಇದೆ. ವರ್ತ್ ಅನಿಸ್ತು, ಹಾಗಾಗಿ ಚೆನ್ನಾಗಿ ಕೂಡ ಇತ್ತು. ಆ ಟ್ರಯಲ್ ಮಾಡಿ ನೋಡಿದೆ, ಆದಿನಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು, ಹಾಗಾಗಿ ಇದನ್ನು ತೊಗೊಂಡೆ. ಸೆಕೆಂಡ್ ಔಟ್ಫಿಟ್ ಬಂದು ಫ್ರಾಕ್, ಕಾಟನ್ ಫ್ರಾಕು, ಫುಲ್ ಸ್ಲೀವ್ಸ್ದು. Because ಅವಳಿಗೆ ಶೂಟಿಂಗೆಲ್ಲ ಬೇಕಾಗುತ್ತೆ, ಹಾಗಾಗಿ ನಾನು ಇದನ್ನು ಸೆಲೆಕ್ಟ್ ಮಾಡಿದೆ.
ಸೊ ನಿಮ್ಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಸೊ ಆಲ್ಮೋಸ್ಟ್ ಇವಳ ಹತ್ರ ಕಲೆಕ್ಷನ್ಸ್ ಜಾಸ್ತಿ ಪಿಂಕು ವೈಟೇ ಇದೆ. ಪಿಂಕ್ಸ್ ಕಲೆಕ್ಷನ್ ಜಾಸ್ತಿ ಸಿಗುತ್ತೆ ಇವಳಿಗೆ. ಈವನ್ ಅವಳಿಗೂ ಕೂಡ ಪಿಂಕ್ ಅಂದರೆ ತುಂಬಾ ಇಷ್ಟ. ನೋಡಿ, ಸೆಕೆಂಡ್ ಒನ್ ಫ್ರಾಕ್ ಇದು ಈ ಥರ ಬರುತ್ತೆ ಅಷ್ಟೇ. ಪ್ಲೈನ್ ಇದೆ, ಬಟ್ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನನ್ನ ಕ್ವಾಲಿಟಿ ತುಂಬಾ ಇಷ್ಟ ಆಯಿತು. ಹಾಗೆ ಕರೆಕ್ಟ್ ಫಿಟ್ಟಿಂಗ್ ಇದೆ, ಫುಲ್ ಸ್ಲೀವ್ಸ್, ಚಳಿಗೆ ಚೆನ್ನಾಗಿರುತ್ತೆ. ಸೊ ನೋಡಿ, ಪ್ರೈಸ್ ಬಂದು ಒನ್ ಸೆವೆಂಟಿ ನೈನ್ ರುಪೀಸ್. ಯಾಕಂದರೆ ನಾವು ಬಟ್ಟೆ ತೊಗೊಳಕ್ಕೆ ಒನ್ ಸೆವೆಂಟಿ ನೈನ್ ರುಪೀಸ್ಗೆ ಬಟ್ಟೆ ಬರಲ್ಲ. ಸೊ ಇದು ಬಟ್ಟೆ ಸ್ಟಿಚಿಂಗ್ ಎಲ್ಲ sari one seventy nine rupees worth ಅನಿಸ್ತು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕಾಟನ್ದು, ಎಷ್ಟು ಸಾಫ್ಟಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. One seventy nine. ಮೂರನೇದು ಬಂದು ಫ್ಯಾನ್ಸಿಯಾಗಿದೆ. ಸೊ ಮೆರೂನ್ ಕಲರಲ್ಲಿ ತೊಗೊಂಡಿದ್ದೀನಿ ನೋಡಿ, ಈ ಥರ ಇದೆ.
ತುಂಬ ಚೆನ್ನಾಗಿದೆ ಕ್ಲಾತ್, ಸ್ಮೂತಾಗಿ. ಸ್ಲೀವ್ಸ್ ಬಂದು ಈ ಥರ ಇದೆ, ಕೆಳಗಡೆ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ತ್ರೀ ಫೋರ್ ಸ್ಲೀವ್ಸು ಈ ಥರ ಇದೆ. ಸಖತ್ತಾಗಿದೆ ಇದು ಕೂಡ. ಇದು ಟೂ ನೈಂಟಿ ನೈನ್ ರುಪೀಸ್. ಇದು ಉಲ್ಟಾ ಕಾಣಿಸ್ತಿರುತ್ತೆ. ಸೊ ಇದು ಟೂ ನೈಂಟಿ ನೈನ್, ಚೆನ್ನಾಗಿದೆ, ವರ್ತ್ ಅನಿಸ್ತು ನನಗಂತೂ. ಇದು ಈ ಥರ ಫ್ಲೋರೋ ಕಲೆಕ್ಷನ್ಸ್ ಅಂದರೆ ತುಂಬ ಇಷ್ಟ. ಸೊ ಅವಳಿಗೂ ಕೂಡ ಚೆನ್ನಾಗಿ ಕಾಣಿಸ್ತಿತ್ತು. ಫೋರ್ತ್ ಒನ್ ಬಂದು ಸ್ಲೀವ್ಲೆಸ್ ಇದೆ, ಅಂದರೆ ಸಿಂಗಲ್ಲು ಈ ಥರ ಇದೆ, ಗ್ರೀನ್ ವಿತ್ ಬ್ಲೂ ಪ್ಯಾಟ್ರನ್ನಲ್ಲಿ. ಬಟ್ ಇವಳು ಸಣ್ಣ ದಪ್ಪ ಇದ್ ದಪ್ಪ ಇರ್ತಾರಲ್ಲ ಮಕ್ಕಳು, ಅವ್ರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಳು ತುಂಬ ತಿನ್ನಾಗಿದ್ದಾಳೆ. ಸೊ ಅವಳಿಗೂ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ಮೂಳೆಗಳು ಹಾಗೆ ಕಾಣಿಸ್ತಾ ಇತ್ತು. ಹಸ್ಬೆಂಡ್ ತುಂಬಾ ಇಷ್ಟಪಟ್ಟು ಇದನ್ನು ತೊಗೊಂಡ್ರು. ನಾನು ಬೇಡ ಅಂತ ಹೇಳಿದೆ. ಸೊ ಅವ್ರು ಇಷ್ಟಪಟ್ಟು ತೊಗೊಂಡ್ರು, ಚೆನ್ನಾಗಿದೆ ಈ ಕಲರ್ ಅವಳ ಹತ್ರ ಇಲ್ಲ ತಗೋ ಅಂತ ಇಷ್ಟಪಟ್ಟು ತೊಗೊಂಡ್ರು. ಇದು ಬಂದು ಟೂ ಫಾರ್ಟಿ ನೈನ್ ರುಪೀಸ್. ಇನ್ನು ಫಿಫ್ತ್ ಒನ್ ಬಂದು ಈ ಥರ ಇದೆ ಗ್ರೀನಲ್ಲಿ. ಸ್ಲೀವ್ಸ್ ಬಂದು ಈ ಥರ ಲೂಸಾಗಿದೆ, ಈ ಥರ ಲೂಸ್ ಬೆಲ್ ಸ್ಲೀವ್ಸ್ ಥರ ಇದೆ. ಈ ಥರ ಒಂಥರ ಪಾಚಿ ಗ್ರೀನು. ಸೊ ಚೆನ್ನಾಗಿದೆ ನೋಡಿ, ಕೆಳಗಡೆ ಈ ಥರ ಲೇಸ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು, ಅಫಿಷಿಯಲಾಗಿ ಸಖತ್ತಾಗಿದೆ. ಸೊ ಹಾಗಾಗಿ ಎತ್ಕೊಂಡೆ. ಇದು ಬಂದು ಟೂ ನೈಂಟಿ ನೈನ್ ಪ್ರೈಸ್ ಬಂದು ಟೂ ನೈಂಟಿ ನೈನ್. ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಯೂಸ್ಫುಲ್ ಆಗ್ಬೋದು. ನಿಮ್ಮ ಮನೆ ಹತ್ರ ನಿಯರ್ ಬೈ ವೆಂಕಟೇಶ್ವರ ಟೆಕ್ಸ್ಟೈಲ್ಸ್ ಇದ್ದರೆ ಹೋಗಿ ವಿಸಿಟ್ ಮಾಡಿ. Because every week Wednesday ಅವ್ರು ನ್ಯೂ ಕಲೆಕ್ಷನ್ಸ್ನ ಅಪ್ಡೇಟ್ ಮಾಡ್ತಾರೆ. ಸೊ ಇವತ್ತು ವೆಡ್ನೆಸ್ಡೇ ಆಗಿರೋದ್ರಿಂದ ನಾನು ಹಸ್ಬೆಂಡ್ನ ಕರ್ಕೊಂಡು, ಅವ್ರು ಈ ಕಡೆನೇ ಲೋಕಲ್ ಬಂದಿದ್ರಂತೆ. ಸೊ ಹಾಗೆ ಊಟ ಮಾಡಿಕೊಂಡು ಹೋಗ್ತೀನಿ, ಹಾಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಹಾಗಾಗಿ ಹೋಗ್ಬಿಟ್ಟು ಬಂದ್ವಿ. ಚೆನ್ನಾಗಿದೆ ಇದು ಕೂಡ, ವರ್ತ್ ಅನಿಸ್ತು. ಅದಾದಮೇಲೆ ಆದ್ಯನ ಫೇವ್ರೇಟ್ ಇದು. ನನಗಂತೂ ಇಷ್ಟ ಆಗಲಿಲ್ಲ, ಬಟ್ ಅವಳಿಗೆ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಸಿಂಪಲ್, ಏನಿಲ್ಲ, ಜಸ್ಟ್ ಈ ಥರ ಬೊಂಬೆಗಳು ಸ್ಟಾರ್ಸ್ ಎಲ್ಲ ಇದೆಯಲ್ವಾ, ಹಾಗಾಗಿ ಅವಳು ಇಷ್ಟಪಟ್ಲು ಅಂತ ತೊಗೊಂಡೆ ಅಷ್ಟೇ. ಬಟ್ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಇದು. ಈ ಥರ ಇದೆ. ಸೊ ಇದು ಬಂದು ಒನ್ ಟ್ವೆಂಟಿ ನೈನ್ ರುಪೀಸ್, ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಮಕ್ಕಳಿಗೆ ಈ ಥರನೇ ಅಲ್ಲ ಇಷ್ಟ ಆಗೋದು. ಹಾಗಾಗಿ ಲಾಸ್ಟ್ ಒನ್ನು ಡ್ಯಾಂಗ್ರಿ ಡ್ರೆಸ್ ತೊಗೊಂಡೆ. ಇದು ಬಂದು three three forty nine rupees, three forty nine ರುಪೀಸ್ಗೆ ಎರಡು ಪೀಸ್ ಬಂತು. ಈ ಥರ ಜೀನ್ಸ್ದು ಈ ಥರ ಲ್ಯಾಂಗ್ರಿ ಆ್ಯಂಡ್ ಅದಕ್ಕೊಂದು T shirt, plain yellow colour T shirt ಬಂದಿದೆ. ಸೊ ಇಷ್ಟು ಇಷ್ಟಕ್ಕೆ one two three four five six ಸೆವೆನ್ಗೆ ಸಾವಿರದ ಏಳ್ನೂರ ಮೂರು ರೂಪಾಯಿ ಆಯಿತು. ಟೋಟಲ್ ಸಾವಿರದ ಏಳ್ನೂರ ಮೂರು ರೂಪಾಯಿ ವರ್ತ್ ಅನಿಸ್ತು. ಏಳು ಜೊತೆ ಬಟ್ಟೆಗೆ ಸಾವಿರದ ಏಳ್ನೂರ ಮೂರು ರೂಪಾಯಿ. ಅದೇ ನಾವು ಬೇರೆ ಕಡೆ ವೆಸ್ಟ್ ವೆಸ್ಟರ್ನ್ ಸೈಡೆಲ್ಲ ಹೋದರೆ, ಜುಡಿಯೋದಲ್ಲೆಲ್ಲ ಹೋದರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಸೊ ಈ ಥರ ಫ್ರಾಕ್ಸ್ ಎಲ್ಲ six ninety nine eight ninety nine ಅಷ್ಟಿರುತ್ತೆ. ಇಲ್ಲಿ ನಮಗೆ ಜಸ್ಟ್ ಟೂ ನೈಂಟಿ ನೈನ್ಗೆ ಸಿಕ್ತು, ತುಂಬಾ ವರ್ತು. ಸೊ ನಿಮ್ಮನೆ ಹತ್ರ ನಿಯರ್ ಬೈ ವೆಂಕಟೇಶ್ವರ ಟೆಕ್ಸ್ಟೈಲ್ಸ್ ಇದ್ದರೆ ನೀವು ಅಲ್ಲೇ ಹೋಗಿ ಪರ್ಚೇಸ್ ಮಾಡಿ. ಮಕ್ಕಳಿಗಂತೂ ಬಲ್ಕಲ್ಲಿ ತೊಗೊಂಡ್ರೆ ಕಡಿಮೆ. ಸೊ ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ಸ್ ಒನ್ಸ್ ಈ ಥರ ಬಲ್ಕಲ್ಲಿ ತೊಗೊಂಬಿಟ್ರೆ ಸಿಕ್ಸ್ ಮಂತ್ಸ್ ನಾವು ಮಾತಾಡೋಂಗಿಲ್ಲ, ಆರಾಮ್ಸೆ ಯೂಸ್ ಮಾಡ್ಬೋದು. ಸೊ ಹಾಗೆ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all. Keep supporting me and keep watching me. Take care. Bye.